ಜೈ ಹಿಂದ್ ಸ್ನೇಹಿತರೆ, P D O exam ಎರಡು ಸಾವಿರದ ಇಪ್ಪತ್ನಾಲ್ಕಾಗಿ P D O Kannada ಮಾದರಿ ಪ್ರಶ್ನೋತ್ತರಗಳನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ವಿಡಿಯೋದಲ್ಲಿ ಕನ್ನಡಕ್ಕೆ ಸಂಬಂಧಪಟ್ಟಂಥ ಸಾಮಾನ್ಯ ಕನ್ನಡ ಮತ್ತು ಕಡ್ಡಾಯ ಕನ್ನಡದ ಪ್ರಮುಖವಾದ ನೂರು ಪ್ರಶ್ನೆಗಳನ್ನು ನೋಡೋಣ. ನೂರು ಪ್ರಶ್ನೆಗಳ ಒಂದು ಪ್ರಶ್ನೆ ಪತ್ರಿಕೆ ಇದು. ಸೊ ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿದೆ: ದಂಡಿಯ ಕಾವ್ಯಾದರ್ಶ ಕೃತಿಯಿಂದ ಸ್ಫೂರ್ತಿ ಪಡೆದಿದ್ದು. ದಂಡಿಯ ಕಾವ್ಯಾದರ್ಶ ಸ್ಫೂರ್ತಿಯಿಂದ ಕೃತಿಯಿಂದ ಸ್ಫೂರ್ತಿ ಪಡೆದದ್ದು ಯಾವುದು ಅಂತೇಳಿ. ಸರಿ ಉತ್ತರ ಕ ಕವಿರಾಜ ಮಾರ್ಗ. ಸೊ ಈ ಕವಿರಾಜ ಮಾರ್ಗವನ್ನು ಬರೆದಿದ್ದು ಯಾರು ಕೇಳಿದ್ರೆ ಶ್ರೀ ವಿಜಯ. ಕನ್ನಡದಲ್ಲಿ ಉಪಲಬ್ಧವಿರುವ ಮೊದಲ ಕೃತಿ ಇದು ಕವಿರಾಜ ಮಾರ್ಗ. ಈ ಕವಿರಾಜ ಮಾರ್ಗ ಇದೆಯಲ್ಲ, ಇದು ದಂಡಿಯ ಕಾವ್ಯಾದರ್ಶದಿಂದ ಕೃತಿಯಿಂದ ಸ್ಫೂರ್ತಿ ಪಡೆದಿದೆ. ಶಾಂತಿ ಪುರಾಣದ ಪ್ರತಿಗಳನ್ನು ಚಿನ್ನದ ಪ್ರತಿಗಳೊಂದಿಗೆ ದಾನ ಮಾಡಿದವರು ಯಾರು? ಸರಿಯಾದ ಉತ್ತರ ಆ ಅತ್ತಿಮಬ್ಬೆ. ಅತ್ತಿಮಬ್ಬೆ ಪೊನ್ನನ ಶಾಂತಿ ಪುರಾಣದ ಪ್ರತಿಗಳನ್ನು ಚಿನ್ನದ ಪ್ರತಿಗಳೊಂದಿಗೆ ದಾನ ಮಾಡ್ತಾಳೆ. ಇವಳಿಗೆ ದಾನ ಚಿಂತಾಮಣಿ ಅಂತ ಕೂಡ ಕರೀತಾ ಇದ್ರು. ದಾನ ಚಿಂತಾಮಣಿ ಅತ್ತಿಮಬ್ಬೆ. ಪ್ರಣಯದ ಸ್ತ್ರೀ ಮುಖ ಮತ್ತು ಪುರುಷ ಮುಖಗಳನ್ನು ಒಳಗೊಂಡಿರುವ ಕೃತಿ ಯಾವುದು? ಸರಿ ಉತ್ತರ ಡ ಯಶೋಧರ ಚರಿತೆ. ಯಶೋಧರ ಚರಿತೆಯಲ್ಲಿ ಯಶೋಧರ ಮತ್ತು ಅಮೃತಮತಿಯ ಕಥೆ ಇದೆ. ಇದರಲ್ಲಿ ವಿಶೇಷವಾಗಿ ಅಮೃತಮತಿ ಅಷ್ಟಾವಂಕನ ಪ್ರಣಯದ ಸ್ತ್ರೀ ಮುಖ ಮತ್ತು ಪುರುಷ ಮುಖಗಳನ್ನು ನಾವು ನೋಡ್ತೀವಿ. ಅಮೃತಮತಿ ಮತ್ತು ಅಷ್ಟಾವಂಕ ಎನ್ನುವಂಥ ಮಾವುತನ ಪ್ರಣಯದ ಪುರುಷ ಮತ್ತು ಸ್ತ್ರೀ ಮುಖಗಳನ್ನು ನೋಡ್ತೀವಿ. ಮಠದೊಳಗಣ ಬೆಕ್ಕು ಇಲಿಯ ಕಂಡು ಡ್ಯಾಶ್. ಸರಿ ಉತ್ತರ ಆಪ್ಷನ್ ಕ ಪುಟ ನೆಗೆದಂತಾಯಿತು. ಮಠದೊಳಗಣ ಬೆಕ್ಕು ಇಲಿಯ ಕಂಡು ಪುಟ ನೆಗೆದಂತಾಯಿತು ಅಂದರೆ ಮಠದಲ್ಲಿರುವಂಥ ಒಬ್ಬ ವ್ಯಕ್ತಿ ಕೂಡ ಆಸೆ ಆಮಿಷಕ್ಕೆ ಬಲಿಯಾಗ್ತಾನೆ, ಬಲಿಯಾಗುವಂಥ ಆಶ್ಚರ್ಯವನ್ನು ಈ ವಾಕ್ಯ ಒಳಗೊಂಡಿದೆ. ತನ್ನ ಬಣ್ಣಿಸಬೇಡ, ಮುಂದಿನ ವಾಕ್ಯ, ಅದರ ಕಂಟಿನ್ಯೂಷನ್ ಪಾರ್ಟ್ ಏನು? ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಆಪ್ಷನ್ ಬ ಇದಿರ ಹಳಿಯಲು ಬೇಡ. ಇದು ಬಸವಣ್ಣನವರ ಒಂದು ವಚನ. ಬಸವಣ್ಣನವರ ಅಂಕಿತ ನಾಮ ಕೂಡಲ ಸಂಗಮ ದೇವ. ಶರಣಸತಿ ಲಿಂಗಪತಿ ಎಂದವಳು ಯಾರು? ಸರಿ ಉತ್ತರ ಆಪ್ಷನ್ ಆ ಅಕ್ಕ ಮಹಾದೇವಿ. ಅಕ್ಕ ಮಹಾದೇವಿ ಶರಣಸತಿ ಲಿಂಗಪತಿ ಅಂತ ಕರೆ ಹೇಳ್ತಾಳೆ. ದಾಸ ಸಾಹಿತ್ಯಕ್ಕೆ ಅಡಿಗಲ್ಲು ಹಾಕಿದವರು ಯಾರು? ಸೊ ಸರಿಯಾದ ಉತ್ತರ ಆ ಶ್ರೀಪಾದ ರಾಯರು. ದಾಸ ಸಾಹಿತ್ಯಕ್ಕೆ ಮೊಟ್ಟ ಮೊದಲ ಅಡಿಗಲ್ಲನ್ನು ಹಾಕಿದವರು ಶ್ರೀಪಾದರಾಯರು. ಆಪ್ಷನ್ ಆ is the right answer. ಈಸಬೇಕು ಇದ್ದು ಡ್ಯಾಶ್. ಈಸಬೇಕು ಇದ್ದು ಜಯಿಸಬೇಕು. ಈಸಬೇಕು ಇದ್ದು ಜಯಿಸಬೇಕು. ತನು ನಿನ್ನದು ಮನ ನಿನ್ನದು ಡ್ಯಾಶ್. ತನು ನಿನ್ನದು ಮನ ನಿನ್ನದು. ಮುಂದಿನ ವಾಕ್ಯವನ್ನು ಕಂಪ್ಲೀಟ್ ಮಾಡಿ. ತನು ನಿನ್ನದು ಮನ ನಿನ್ನದು ಜೀವನ ನಿನ್ನದು.
ನೀರಿಳಿಯದ ಗಂಟಲೊಳ್ ಕಡುಬು ತುರುಕಿದಂತಾಯಿತು ಎಂದವರು ಯಾರು? ನೀರಿಳಿಯದ ಗಂಟಲೊಳ್ ಕಡುಬು ತುರುಕಿದಂತಾಯಿತು ಎಂದವರು ಯಾರು? ಸರಿಯಾದ ಉತ್ತರ ಮುದ್ದಣ್ಣ. ಮುದ್ದಣ್ಣನ ರಾಮೇಶ್ವ ರಾಮಾಶ್ವಮೇಧ ಕೃತಿಯಲ್ಲಿ ಈ ವಾಕ್ಯ ಬರುತ್ತೆ. ರಾಮಾಶ್ವಮೇಧ ಇದು ಗದ್ಯ ಪ್ರಕಾರದಲ್ಲಿ ಬರೆದಂಥ ಒಂದು ಕೃತಿಯಾಗಿದೆ. ಸೊ ನೀರಿಳಿಯದ ಗಂಟಲೊಳ್ ಕಡುಬು ತುರುಕಿದಂತಾಯಿತು ಅಂತ ಈ ವಾಕ್ಯ ಇಲ್ಲಿ ಬರುತ್ತೆ. ಕರ್ನಾಟಕದ ಕಬೀರ ಅಂತೇಳಿ ಯಾರನ್ನ ಕರೀತಾರೆ? ಪ್ರಸಿದ್ಧರಾದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಶಿಶುನಾಳ ಶರೀಫರು. ಶಿಶುನಾಳ ಶರೀಫರನ್ನ ಕರ್ನಾಟಕದ ಕಬೀರ ಅಂತೇಳಿ ಕರಿತೀವಿ. ಪ್ರಗತಿಶೀಲದ ನಾಯಕರು ಯಾರು? ಪ್ರಗತಿಶೀಲ ಸಾಹಿತ್ಯ ಕಾಲಘಟ್ಟದ ನಾಯಕದ ನೇತೃತ್ವ ವಹಿಸಿದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬ ಆನಕೃ ಅರಕಲಗೂಡು ನರಸಿಂಹರಾಯ ಕೃಷ್ಣರಾಯ. ಕಾರಂತರದು ಕಿಸಾಗೋತಮಿ ಆದರೆ ಗೋವಿಂದ ಪೈ ಅವರದು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬ ಗೋವಿಂದ ಪೈ ಅವರದು ಹೆಬ್ಬೆರಳು. ಲಂಕೇಶರದು ಸಂಕ್ರಾಂತಿ ಆದರೆ ಚಂದ್ರಶೇಖರ್ ಕಂಬಾರದ್ದು ಯಾವುದು? ಸರಿಯಾದ ಉತ್ತರ ಕುಂಟ ಕುಂಟ ಕುರುವತ್ತಿ. ಆ ಕುಂಟ ಕುಂಟ ಕುರುವತ್ತಿ ಚಂದ್ರಶೇಖರ್ ಕಂಬಾರದ್ದು. ಡಿ ವಿ ಜಿ ಅವರದು ಜೀವನ ಸೌಂದರ್ಯ ಮತ್ತು ಸಾಹಿತ್ಯ ಆದರೆ ಜಿ ಎಸ್ ಶಿವರುದ್ರಪ್ಪ ಅವರದು ಯಾವುದು? ಸರಿಯಾದ ಉತ್ತರ ಡ ಸೌಂದರ್ಯ ಸಮೀಕ್ಷೆ. ಸಂವಿಧಾನದ ಎಂಟನೇ ಶೆಡ್ಯೂಲ್ ಪ್ರಕಾರ ಮಾನ್ಯತೆಯ ಭಾಷೆಗಳು ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಬ ಇಪ್ಪತ್ತೆರಡು ಭಾಷೆಗಳು. ಇತ್ತೀಚೆಗೆ ಐದು ಪ್ಲಸ್ ಐದು ಭಾಷೆಗಳಿಗೆ ಅವಕಾಶವನ್ನು ಮಾಡಿಕೊಡಲಾಯಿತು. ಇದನ್ನು ಕೂಡ ಗಮನಿಸಿ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ. ಭಾಷೆ ನಶಿಸಿದರೆ ಸಂಸ್ಕೃತಿ ನಾಶವಾದಂತೆ ಎಂದವರು ಯಾರು? ಸರಿಯಾದ ಉತ್ತರ ಡ you are Ananthamurthy, doctor you are Ananthamurthy. ಓದುವಾಗ ಆಗುವ ತಪ್ಪುಗಳನ್ನು ಕಣ್ತಪ್ಪು ಎಂದರೆ ಬರೆಯುವಾಗ ಆಗುವ ತಪ್ಪುಗಳನ್ನು ಏನಂತೀವಿ? ಸರಿಯಾದ ಉತ್ತರ ಡ ಕೈ ತಪ್ಪು. ಕೈ ತಪ್ಪಿನಿಂದ ಆಯಿತು ಅಂತೀವಲ್ಲ ಅದು. ಗಿಡವಾಗಿ ಬಗ್ಗದ್ದು ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಮರವಾಗಿ ಬಗ್ಗೀತೆ. ಗದ್ಯಂ ಸರ್ವಜನತಾ ಹೃದಯಂ ಎಂದವರು ಯಾರು? ಸರಿಯಾದ ಉತ್ತರ ಕ ಬಾಣ. ಬಾಣ ಗದ್ಯಂ ಸರ್ವಜನತಾ ಹೃದಯಂ ಎನ್ನುವಂಥ ವಾಕ್ಯ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾನೆ. ವರ್ಗದ ಮೊದಲನೆಯ ಮತ್ತು ಮೂರನೆಯ ಅಕ್ಷರ ಅಲ್ಪಪ್ರಾಣವಾದರೆ ಎರಡು ಮತ್ತು ನಾಲ್ಕನೇ ಅಕ್ಷರಗಳು ಏನಾಗ್ತವೆ? ಸರಿಯಾದ ಉತ್ತರ ಆ ಮಹಾಪ್ರಾಣಗಳಾಗ್ತವೆ.
ಹ್ರಸ್ವಾಕ್ಷರಗಳು ಎಂದರೆ ಡ್ಯಾಶ್ ಉಚ್ಚರಿಸುವುದು. ಯಾವ ಮಾತ್ರೆಯ ಕಾಲದಲ್ಲಿ ಉಚ್ಚರಿಸುವುದಕ್ಕೆ ಹ್ರಸ್ವ ಅಕ್ಷರಗಳು ಅಂತ, ಹ್ರಸ್ವ ಸ್ವರಗಳು ಅಂತ ಕರಿತೀವಿ. ಸರಿಯಾದ ಉತ್ತರ ಆ, ಒಂದು ಮಾತ್ರೆಯ ಕಾಲದಲ್ಲಿ. ಹ್ರಸ್ವಾಕ್ಷರಗಳು ಅಂದರೆ ಒಂದು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸುವುದು. ಐ ಮತ್ತು ಅವುಗಳನ್ನು ಏನಂತೇಳಿ ಕರೀತಾರೆ? ಸರಿಯಾದ ಉತ್ತರ ಸಂಧ್ಯಕ್ಷರಗಳು. ತುಂಬ ಸರಿ ಕೇಳಿದ್ದಾರೆ ಎಕ್ಸಾಮಲ್ಲಿ. ಐ ಮತ್ತು ಅವುಗಳು ಸಂಧ್ಯಕ್ಷರಗಳು. ಕಾ ಇಂದ ಮಾವರೆಗಿನ ಅಕ್ಷರಗಳನ್ನು ಏನಂತ ಕರಿತೀವಿ? ಕ ಕ ಗ ಞ ಇಂದ ಹಿಡಿದು ಪ ಪ ಬ ಬ ಮಾವರೆಗಿನ ಮಾವರೆಗಿನ ಅಕ್ಷರಗಳನ್ನು ಏನಂತ ಕರಿತೀವಿ? ಸರಿಯಾದ ಉತ್ತರ ಡ, ವರ್ಗೀಯ ವ್ಯಂಜನಗಳು. ನೋಡಿ, ಯಾ ಇಂದ ಲಾವರೆಗಿನ ಅಕ್ಷರಗಳನ್ನು ಅವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ವ್ಯಕ್ತಿಯ, ಊರಿನ ಮತ್ತು ಸ್ಥಳದ ಹೆಸರನ್ನು ಸೂಚಿಸುವ ಪದಗಳಿಗೆ ಏನಂತ ಕರಿತೀವಿ? ಸರಿಯಾದ ಉತ್ತರ ಆಪ್ಷನ್ ಕ, ನಾಮಪದ. ಪದ ಎಂದರೆ ಏನು? ಸೊ ಪದ ಅಂದರೆ ಪದ ಅಂದರೆ ಪ್ರಕೃತಿ ಪ್ಲಸ್ ಪ್ರತ್ಯಯ. ಪ್ರಕೃತಿ ಮತ್ತು ಪ್ರತ್ಯಯ ಸೇರಿ ಪದ ಆಗುತ್ತೆ. ಸೊ ಆಪ್ಷನ್ ಆ is the right answer. ವ್ಯಂಜನಗಳಂದರೆ ಏನು? ಸೊ ವ್ಯಂಜನಗಳಂದರೆ ಆಪ್ಷನ್ ಸ್ವರಗಳ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳಿಗೆ ವ್ಯಂಜನಗಳು ಅಂತ ಕರಿತೀವಿ. ಕನ್ನಡದಲ್ಲಿ ಇಲ್ಲದ ಲಿಂಗ ಯಾವುದು? ಕನ್ನಡದಲ್ಲಿ ಇಲ್ಲದೆ ಇರುವಂಥ ಲಿಂಗ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ, ಡ, ಶಿವಲಿಂಗ. ಮಗು ನಪುಂಸಕ ಆದರೆ ಎತ್ತು ಯಾವ ರೀತಿಯ ಲಿಂಗ? ಎತ್ತು ಪುಲ್ಲಿಂಗ. ಎತ್ತು ಇದೆಯಲ್ಲ, ಇದು ಪುಲ್ಲಿಂಗ. ರಜನಿ ಸ್ತ್ರೀಲಿಂಗವಾದರೆ ಪ್ರಾಣಿ ಎನ್ನುವುದು ಯಾವ ಲಿಂಗ? ಸರಿಯಾದ ಉತ್ತರ ಆಪ್ಷನ್ ಬ, ನಪುಂಸಕ ಲಿಂಗ. ಒಂದು ವಸ್ತುವನ್ನು ಹೇಳುವ ವಚನ ಯಾವುದು? ಒಂದು ವಸ್ತುವನ್ನು ಹೇಳುವ ವಚನ ಬ, ಏಕವಚನ. ಒಂದಕ್ಕಿಂತಲೂ ಹೆಚ್ಚು ವಸ್ತುಗಳನ್ನು ಹೇಳುವುದು ಯಾವ ರೀತಿಯ ವಚನ? ಸರಿಯಾದ ಉತ್ತರ ಆ, ಬಹುವಚನ. ತನಯ ಎಂದರೆ ಮಗ. ಅಗ್ರಜ ಅಂದರೆ ಏನು? ಅಗ್ರಜ, ಅಗ್ರ ಅಂದರೆ ಹಿರಿದಾಗಿ, ಮೊದಲಾಗಿ, ಜ ಅಂದರೆ ಹುಟ್ಟಿದವನು. ಏನಾಗಾದ್ರೆ ಸರಿಯಾದ ಉತ್ತರ ಅಣ್ಣ. ಗುರುವಿ ಸ್ತ್ರೀಲಿಂಗವಾದರೆ ಇದಕ್ಕೆ ಪುಲ್ಲಿಂಗ ಪದ ಏನು? ಗುರುವಿ. ಸರಿಯಾದ ಉತ್ತರ ಆಪ್ಷನ್ ಕ, ಗುರು. ಉತ್ತಮ ಪುರುಷ ಅಂದರೆ ಯಾವುದು? ಸರಿಯಾದ ಉತ್ತರ ಉತ್ತಮ ಪುರುಷ ಅಂದರೆ ನಾನು. ಪ್ರಥಮ ಪುರುಷ ಎಂದರೆ ಯಾವುದು? ಸೊ ಪ್ರಥಮ ಪುರುಷ ಯಾವುದಂದ್ರೆ ಆಪ್ಷನ್ ಕ, ಅವನು. ಪಾರಮಾರ್ಥಕ ಪದದ ವಿರುದ್ಧ ಪದ ಯಾವುದು? ಸರಿಯಾದ ಉತ್ತರ ಕ, ಐಹಿಕ.
ತ್ಯಾಜ್ಯದ ವಿರುದ್ಧ ಪದ ಯಾವುದು? ತ್ಯಾಜ್ಯದ ವಿರುದ್ಧ ಪದ. ಸರಿಯಾದ ಉತ್ತರ ಆಪ್ಷನ್ ಕ ಪೂಜ್ಯ. ರತಿ ವಿರುದ್ಧ ಪದ ಯಾವುದು? ರತಿ ಪದದ ವಿರುದ್ಧ ಪದ. ಸರಿಯಾದ ಉತ್ತರ ಆಪ್ಷನ್ ಬ ವಿರತಿ. ವಿಜೇತದ ವಿರುದ್ಧ ಪದ ಯಾವುದು? ವಿಜೇತ ಪದದ ವಿರುದ್ಧ ಪದ. ಸರಿಯಾದ ಉತ್ತರ ಆಪ್ಷನ್ ಡ ಪರಾಜಿತ. ಪರಾಜಿತ ಅಂದರೆ ಸೋತವನು ಅಂತ. ನಿರರ್ಥಕದ ವಿರುದ್ಧ ಪದ ಯಾವುದು? ನಿರರ್ಥಕದ ವಿರುದ್ಧ ಪದ ಸಾರ್ಥಕ. ಸಾರ್ಥಕ. ಸರಳ ಪದದ ವಿರುದ್ಧ ಪದ ಯಾವುದು? ಸರಳ ಪದದ ವಿರುದ್ಧ ಪದ ಆಪ್ಷನ್ ಕ ಕಠಿಣ. ಕಠಿಣ. ಸ್ವರ್ಗ ವಿರುದ್ಧ ಪದ ಯಾವುದು? ಸ್ವರ್ಗ ಈಸಿ ಇದೆ, ನರಕ. ಪ್ರಬಲದ ವಿರುದ್ಧ ಪದ ಯಾವುದು? ಪ್ರಬಲ ಪದದ ವಿರುದ್ಧ ಪದ. ಸರಿಯಾದ ಉತ್ತರ ಆಪ್ಷನ್ ಬ ದುರ್ಬಲ. ಸಂಸಾರಿ ಪದದ ವಿರುದ್ಧ ಪದ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಕ ಬ್ರಹ್ಮಚಾರಿ. ಸ್ವಾತಂತ್ರ್ಯ ಪದದ ವಿರುದ್ಧ ಪದ ಯಾವುದು? ಸ್ವಾತಂತ್ರ್ಯ. ಸರಿಯಾದ ಉತ್ತರ ಆಪ್ಷನ್ ಅ ಪರಾತಂತ್ರ್ಯ ಅಥವಾ ಪಾರತಂತ್ರ್ಯ. ವಿಕರ್ಷಣೆ ಪರ ಪದದ ವಿರುದ್ಧ ಪದ ಯಾವುದು? ವಿಕರ್ಷಣೆ ಕ ಆಕರ್ಷಣೆ. ಬಂಧನದ ವಿರುದ್ಧ ಪದ ಯಾವುದು? ಬಂಧನ ಪದದ ವಿರುದ್ಧ ಪದ ಯಾವುದು? ಸರಿಯಾದ ಉತ್ತರ ಕ ಮೋಕ್ಷ. ಭೋಗಿಗೆ ವಿರುದ್ಧ ಪದ ಯಾವುದು? ಭೋಗಿ ಪದದ ವಿರುದ್ಧ ಪದ ಕ ತ್ಯಾಗಿ. ತಾಮಸ ಪದದ ವಿರುದ್ಧ ಪದ ಯಾವುದು? ತಾಮಸ ಪದದ ವಿರುದ್ಧ ಪದ ಸಾತ್ವಿಕ. ಈಗ ಗುಂಪಿಗೆ ಸೇರದ ಪದಗಳನ್ನು ತೆಗೆಯಕ್ಕೆ ಹೇಳ್ತಾರೆ. ಗುಂಪಿಗೆ ಸೇರದ ಪದಗಳನ್ನು ತೆಗೆಯಿರಿ. ಕ್ಷೀರ, ಹಾಲು, ಅಮೃತ, ಮಜ್ಜಿಗೆ. ಸರಿಯಾದ ಉತ್ತರ ಆಪ್ಷನ್ ಡಿ ಮಜ್ಜಿಗೆ. ಇವೆಲ್ಲವೂ ಕೂಡ ಹಾಲನ್ನು ರಿಲೇಟೆಡ್ ಆಗಿರೋ ಪದಗಳು. ತೆಗಳು, ನಿಂದಿಸು, ಹಿಗಳ ಹೀಗಳಿ, ಹೊರಗಿಳಿ. ಐವತ್ತೆರಡಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ. ಇವೆಲ್ಲವೂ ಕೂಡ ಬೈಯೋದಕ್ಕೆ ರಿಲೇಟೆಡ್ ಆಗಿರೋದು. ತೆಗಳು, ನಿಂದಿಸು, ಹೀಗಳಿ. ಮರಣ, ಜನನ, ಸೃಷ್ಟಿ, ಹುಟ್ಟು, ಮರಣ. ಇವೆಲ್ಲವೂ ಕೂಡ ಜನನಕ್ಕೆ ರಿಲೇಟೆಡ್ ಆಗಿರೋದು. ಮರಣ ಅದರ ವಿರುದ್ಧ ಪದ. ಚಾಡಿಕೋರ, ಕನಿಷ್ಠ ಬುದ್ಧಿ, ಶ್ರೇಷ್ಠ ಬುದ್ಧಿ, ನಿಕೃಷ್ಟ ಬುದ್ಧಿ. ಇದರಲ್ಲಿ ಶ್ರೇಷ್ಠ ಬುದ್ಧಿ. ಇವೆಲ್ಲವೂ ಕೂಡ ಕೆಟ್ಟ ಮನಸ್ಸನ್ನು ಸೂಚಿಸುತ್ತೆ. ಶ್ರೇಷ್ಠ ಬುದ್ಧಿ ಅದರ ವಿರುದ್ಧ ಪದ. ವಿಜೇತ, ಯಶಸ್ವಿ, ಗೆಲುವು, ಪರಾಜಿತ. ಇದರಲ್ಲಿ ಪರಾಜಿತ. ಪರಾಜಿತ ಅಂದರೆ ಸೋತವನು ಅಂತೀನಿ. ಉಳಿದೆಲ್ಲ ಪದಗಳು ಗೆಲುವನ್ನು ಸೂಚಿಸುತ್ತೆ. ನಗು, ಹಸನ್ಮುಖಿ, ಹಸುಮುಖ, ಸಂತೋಷ. ಇದರಲ್ಲಿ ಹಸುಮುಖ. ದೇವಾಲಯ, ರವೀಂದ್ರ, ಗುರೂಪದೇಶ, ದೇವೇಂದ್ರ. ಐವತ್ತೇಳಕ್ಕೆ ಸರಿಯಾದ ಉತ್ತರ ಬ ರವೀಂದ್ರ.
ರಾಜ್ಯೋತ್ಸವ, ಮಹರ್ಷಿ, ಅತ್ಯಂತ, ಮಹೇಂದ್ರ. ಸರಿಯಾದ ಉತ್ತರ ಖ ಅತ್ಯಂತ. ಮಳೆಗಾಲ, ಚಳಿಗಾಲ, ಹಳೆಗನ್ನಡ, ಮೈಮರೆ. ಸರಿಯಾದ ಉತ್ತರ ಡ ಮೈಮರೆ. ಉಳಿದವೆಲ್ಲವೂ ಕೂಡ ಆದೇಶ ಸಂಧಿಗಳು. ಸವರ್ಣ ದೀರ್ಘ ಸಂಧಿ, ಲೋಪ ಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಸರಿಯಾದ ಉತ್ತರ ಆ ಸವರ್ಣ ದೀರ್ಘ ಸಂಧಿ. ಇದು ಸಂಸ್ಕೃತ ಸಂಧಿಯಾಗಿದೆ. ಉಳಿದವೆಲ್ಲವೂ ಕನ್ನಡ ಸಂಧಿಗಳು. ತೇಜ, ಪ್ರಕಾಶ, ಹೊಳಪು, ಹುರುಪು. ಇದರಲ್ಲಿ ಹುರುಪು. ಕವನ, ಕವಿತೆ, ಕಾವ್ಯ, ನಾಟಕ. ಸರಿಯಾದ ಉತ್ತರ ಡ ನಾಟಕ. ಕುವೆಂಪು, ಸಿಡುಕು, ಸ್ಪಂದಿಸು, ಹೊಂದಿಸು. ಸರಿಯಾದ ಉತ್ತರ ಡ ಅರವತ್ತ್ಮೂರು. ಸರಿಯಾದ ಉತ್ತರ ಡ ಹೊಂದಿಸು. ಮಿಡುಕು, ಸಿಡುಕು, ಸ್ಪಂದಿಸು, ಹೊಂದಿಸು. ಅರವತ್ನಾಲ್ಕು ಬ ಸಿಡುಕು. ಧರಣಿ, ಭೂಮಿ, ಪೃಥ್ವಿ, ಆಕಾಶ. ಇದರಲ್ಲಿ ಆಕಾಶ. ದೇವಲೋಕ, ಸುರಲೋಕ, ಅಸುರಲೋಕ, ಸ್ವರ್ಗಲೋಕ. ಇದರಲ್ಲಿ ಅಸುರಲೋಕ. ಅಸುರಲೋಕ ಅಂದರೆ ರಾಕ್ಷಸ ಲೋಕ ಅಂತೆ. ಪಂಪ, ರನ್ನ, ಪೊನ್ನ, ಕುವೆಂಪು. ಇದರಲ್ಲಿ ಕುವೆಂಪು. ಇವರು ರತ್ನತ್ರಯರು, ಕುವೆಂಪು ಅಲ್ಲ. ನಿಶೆ, ತಮ, ಕತ್ತಲು, ಉಷೆ. ಅರವತ್ತೆಂಟಕ್ಕೆ ಸರಿಯಾದ ಉತ್ತರ ಡ ಉಷೆ. ಉಷೆ ಅಂದರೆ ಬೆಳಕು, ಸೂರ್ಯ. ನಿಶೆ, ತಮ, ಕತ್ತಲು ಅಂದರೆ ಕತ್ತಲು ಅಂತೇಳಿ. ಜಲಗಾರ, ಮಾಲೆಗಾರ, ಓಲೆಗಾರ, ಬಿಳಿದು. ಸರಿಯಾದ ಉತ್ತರ ಆಪ್ಷನ್ ಡ ಬಿಳಿದು. ತೃಷೆ, ನೀರಡಿಕೆ, ಬಾಯಾರಿಕೆ, ತೃಪ್ತಿ. ಇದರಲ್ಲಿ ತೃಪ್ತಿ. ಇವೆಲ್ಲವೂ ಕೂಡ ಬಾಯಾರಿಕೆ ರಿಲೇಟೆಡ್ ಆಗಿರೋದು. ವೈಯಾರ, ವ್ಯವಹಾರ, ಬೆಡಗು, ಭಿನ್ನಾಣ. ಇದರಲ್ಲಿ ವ್ಯವಹಾರ. ರಮೇಶ, ರಮ್ಯಾ, ಓಡು, ಕೋಲಾರ. ಸರಿಯಾದ ಉತ್ತರ ಖ ಓಡು. ಆತುರ, ಸೈರಣೆ, ಸಹನೆ, ತಾಳ್ಮೆ. ಇದರಲ್ಲಿ ಆತುರ. ಸ್ಥೂಲ, ಸೂಕ್ಷ್ಮ, ತೀಕ್ಷ್ಣ, ಪ್ರಖರ. ಇದರಲ್ಲಿ ಆ ಸ್ಥೂಲ. ಕುಣಿದಾಟ, ಗೋಳಾಟ, ನೆಗೆದಾಟ, ಮೆರೆದಾಟ. ಸರಿಯಾದ ಉತ್ತರ ಬ ಗೋಳಾಟ. ತಿಥಿ ವಿರುದ್ಧ ಪದ ಜಯಂತಿ ಆದರೆ ಅವಸ್ಥೆ ಇದರ ವಿರುದ್ಧ ಪದ ಏನು? ಸರಿಯಾದ ಉತ್ತರ ಡ ದುರವಸ್ಥೆ. ಲಯ ವಿರುದ್ಧ ಪದ ಸೃಷ್ಟಿಯಾದರೆ ಮುತ್ತೈದೆಗೆ ವಿರುದ್ಧ ಪದ ಏನು? ಸರಿಯಾದ ಉತ್ತರ ವಿಧವೆ.
ಪ್ರಖರ ತೀಕ್ಷ್ಣ ಆದರೆ ಸಂಕಲ್ಪ ಅಂದರೆ ಏನು? ಸರಿ ಉತ್ತರ ಕ ನಿರ್ಧಾರ. ಈ ಸದೆ ಎಂದರೆ ಬಿಡದೆ, ಆದರೆ ಪ್ರತ್ಯಾಶೆ ಅಂದರೆ ಏನು? ಸರಿ ಉತ್ತರ ಕ ನಿರೀಕ್ಷೆ. ಮಂತ್ರಸಾನಿ ಸೂಲಗತ್ತಿ ಆದರೆ ಸೂತಿಕಾ ಗೃಹ ಅಂದರೆ ಏನು? ಸರಿ ಉತ್ತರ ಡ ಹೆರಿಗೆ ಮನೆ. ಪ್ರತೀಕ್ಷೆ ಅಂದರೆ ಕಾಯುವಿಕೆ ಆದರೆ ನೀಲಾಂಜನ ಅಂದರೆ ಏನು? ನೀಲಾಂಜನ ಅಂದರೆ ನಂದಾದೀಪ, ಆಪ್ಷನ್ ಬ. ಮುರುಳಿಯ ಕೊಳಲು, ಮುರುಳಿ ಕೊಳಲು ಆದರೆ ಕರಣ ಅಂದರೆ ಏನು? ಸರಿಯಾದ ಉತ್ತರ ಆ ಇಂದ್ರಿಯ. ಕೊನರು ಅಂದರೆ ಚಿಗುರು ಆದರೆ ಕಮರು ಅನ್ನೋದೇನು? ಕೊನರು ಚಿಗುರು ಆದರೆ ಕಮರು ಅನ್ನೋದೇನು? ಕಮರು ಅಂದರೆ ಡ ಕುಂದು. ಕೃತಜ್ಞತೆಗೆ ಕೃತಜ್ಞತೆ ಆದರೆ ನಮ್ರಗೆ ಏನು? ನಮ್ರಗೆ ಡ ಧೂರ್ತ. ತ್ರಿಪದಿಗೆ ಎಷ್ಟು ಸಾಲುಗಳಿರ್ತವೆ? ಸರಿಯಾದ ಉತ್ತರ ಖ ಮೂರು ಸಾಲುಗಳು. ಕಂದ ಪದ್ಯಕ್ಕೆ ನಾಲ್ಕು ಸಾಲುಗಳಾದರೆ ಷಟ್ಪದಿಗೆ ಎಷ್ಟು ಸಾಲು? ಅದರಲ್ಲೇ ಹೇಳುತ್ತೆ ಷಟ್ ಅಂದರೆ ಆರು, ಷಟ್ಪದಿ ಆರು ಸಾಲು. ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಯನ್ನು ಹೇಳಿ. ಸರಿಯಾದ ಉತ್ತರ ಡ ಕೆಂದಾವರೆ, ಕೆಂಪನೆಯ ತಾವರೆ ಕೆಂದಾವರೆ. ತಲೆದೂಗು ಕ್ರಿಯಾ ಸಮಾಸ ಆದರೆ ನೆಟ್ಟಿರುಳು ಯಾವ ಸಮಾಸ? ಸರಿಯಾದ ಉತ್ತರ ಆಪ್ಷನ್ ಡ ಅಂಶಿ ಸಮಾಸ. ಮುಕ್ಕಣ್ಣ ಇದು ಯಾವ ಸಮಾಸ? ಸರಿಯಾದ ಉತ್ತರ ಆ ಮುಕ್ಕಣ್ಣ, ಮೂರು ಕಣ್ಣುಳ್ಳವನು, ದ್ವಂದ್ವ ಸಮಾಸ. ಎಂಬತ್ತೊಂಬತ್ತು ಸಾರಿ ಆ ಇದು ದ್ವಿಗು ಸಮಾಸ. ಸಂಖ್ಯೆಯನ್ನು ಇರೋದ್ರಿಂದ ಮೂರು ಅಂತಿರೋದ್ರಿಂದ ಮೂರು ಪ್ಲಸ್ ಕಣ್ಣುಳ್ಳವನು ಅಂತಿರೋದ್ರಿಂದ ಇದು ದ್ವಿಗು ಸಮಾಸ ಆ. ಜಲಜ ಪದವು ಯಾವ ಸಮಾಸ? ಜಲಜ ಪದ ಇದೆಯಲ್ಲ, ಇದು ಬಹುವ್ರೀಹಿ ಸಮಾಸ, ಜಲದಲ್ಲಿ ಹುಟ್ಟಿರುವುದು ಅಂತೇಳಿ. ಹೆಬ್ಬಾವು ಯಾವ ಸಮಾಸ? ಸರಿಯಾದ ಉತ್ತರ ಆ ಕರ್ಮಧಾರೆಯ ಸಮಾಸ, ಹಿರಿದಾದ ಹಾವು. ಊರೂರು ಈ ಪದವು ಯಾವ ಸಂಧಿ? ಸರಿಯಾದ ಉತ್ತರ ಡ ಇದು ಲೋಪಸಂಧಿ. ಊರು ಪ್ಲಸ್ ಊರು, ಊರು ಪ್ಲಸ್ ಊರು ಸಂಧಿ ಕಾರ್ಯ ಮಾಡಿದಾಗ ಊರೂರು ಆಗುತ್ತೆ, ಹಾಗಾಗಿ ಇದು ಲೋಪಸಂಧಿ. ಹಳೆಗನ್ನಡ ಇದು ಯಾವ ಸಂಧಿ? ಸರಿಯಾದ ಉತ್ತರ ಡ ಆದೇಶ ಸಂಧಿ, ಹಳೆ ಪ್ಲಸ್ ಕನ್ನಡ.
ಇಲ್ಲಿ ಗಕಾರ ಆದೇಶವಾಗಿ ಬರುತ್ತೆ, ಹಳೆಗನ್ನಡ. ಆಗಮ ಸಂಧಿಗೆ ಉದಾಹರಣೆಯನ್ನು ಕೊಡಿ. ಸರಿಯಾದ ಉತ್ತರ ಆ ಮನೆಯಲ್ಲಿ, ಯಕಾರಾಗಮ ಸಂಧಿ ಇದೆ ಇಲ್ಲಿ. ಭಾಗ್ಯಾಧೀನ ಪದವು ಯಾವ ಸಂಧಿ? ಸರಿಯಾದ ಉತ್ತರ ಕ ಸವರ್ಣ ದೀರ್ಘ ಸಂಧಿ. ವಂಶೋದ್ಧಾರಕ ಪದವು ಡ್ಯಾಶ್ ಸಂಧಿ. ಸರಿಯಾದ ಉತ್ತರ ಬ ಗುಣಸಂಧಿ, ವಂಶ ಪ್ಲಸ್ ಉದ್ಧಾರಕ. ಅಷ್ಟೈಶ್ವರ್ಯ ಡ್ಯಾಶ್ ಸಂಧಿ. ಸರಿಯಾದ ಉತ್ತರ ಕ ವೃದ್ಧಿ ಸಂಧಿ. ಅತ್ಯಾತುರ ಈ ಪದ ಯಾವ ಸಂಧಿ? ಸರಿಯಾದ ಉತ್ತರ ಆ ಎಣ್ ಸಂಧಿ. ಸದ್ಗತಿ ಈ ಪದ ಯಾವ ಸಂಧಿ? ಸರಿಯಾದ ಉತ್ತರ ಆ ಜಸ್ತ್ವ ಸಂಧಿ. ಮನಃಶಾಸ್ತ್ರ ಪದ ಯಾವ ಸಂಧಿ? ಸರಿಯಾದ ಉತ್ತರ ಆ ಶುತ್ವ ಸಂಧಿ. ಸ್ನೇಹಿತರೆ, ಇದು ಪಿ ಡಿ ಒ ಎಕ್ಸಾಮ್ಗೆ ಸಂಬಂಧಪಟ್ಟಂತಹ ಕನ್ನಡದ ಪ್ರಮುಖ ಪ್ರಶ್ನೋತ್ತರಗಳು. ಸ್ನೇಹಿತರೆ, ಪಿ ಡಿ ಒ ಎಕ್ಸಾಮ್ಗೋಸ್ಕರ ಪ್ರಮುಖ ಪ್ಲೇಲಿಸ್ಟ್ಗಳನ್ನು ನೀಡಿದ್ದೀವಿ. ಒಂದು ಕನ್ನಡ ವ್ಯಾಕರಣ ಮಾಲಿಕೆ, ಕನ್ನಡ ವ್ಯಾಕರಣದ ಕನ್ನಡ ವ್ಯಾಕರಣ ಮಾಲಿಕೆ, ಕನ್ನಡ ವ್ಯಾಕರಣದ ವರ್ಣಮಾಲೆಯಿಂದ ಅಲಂಕಾರದವರೆಗಿನ ಎಲ್ಲ ಮೂವತ್ತೊಂದು ಪಾಠಗಳನ್ನು ಪ್ರತ್ಯೇಕ ಪಾಠ ಮತ್ತು ಪರ ಉದಾಹರಣೆಗಳೊಂದಿಗೆ ಪ್ಲೇಲಿಸ್ಟನ್ನು ನೀಡಿದ್ದೀವಿ. ಇದರ ಸದುಪಯೋಗ ಮಾಡ್ಕೊಳ್ಳಿ. ಹಾಗೆಯೇ mental ability master video series, mental ಎಬಿಲಿಟಿಯ ಎಲ್ಲ ಮೂವತ್ತ್ಮೂರು ಚಾಪ್ಟರ್ಗಳನ್ನು ಆನ್ಬೋರ್ಡ್ ಟೀಚಿಂಗ್ ಮಾಡಲಾಗಿದೆ, ಇದರ ಸದುಪಯೋಗ ಮಾಡ್ಕೊಳ್ಳಿ. ಹಾಗೆಯೇ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕರ ಕರೆಂಟ್ ಅಫೇರ್ಸ್ ಪ್ರತಿ ತಿಂಗಳುವಾರು ತಿಂಗಳುವಾರು ವಿಶೇಷ ವಿವರಣೆಯೊಂದಿಗೆ ಈ ಒಂದು ಪ್ಲೇಲಿಸ್ಟ್ ಇದೆ, ಇದರ ಸದುಪಯೋಗ ಮಾಡ್ಕೊಳ್ಳಿ. ಹಾಗೆಯೇ P D O model papers, P D O model papers ಈ ಒಂದು ಪ್ಲೇಲಿಸ್ಟ್, ಈ ಎಲ್ಲ ಪ್ಲೇಲಿಸ್ಟ್ಗಳು ಕಮೆಂಟ್ ಬಾಕ್ಸಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪಿನ್ ಮಾಡಲಾಗಿರುತ್ತೆ. ಈ ವಿಡಿಯೋಗಳ ಈ ಒಂದು ಪ್ಲೇಲಿಸ್ಟ್ಗಳ ಸದುಪಯೋಗ ಮಾಡ್ಕೊಳ್ಳಿ. ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.